ಕವಿತಾ ನಾನು ಕವಿತಾ ಹೇಳ್ಬೇಕಂತೇಳಿ ಇಲ್ಲಿ ನನ್ನ ಕವಿತಾ ಕೇಳಕ್ ಬಂದ್ರು ನಾವ್ ನಾವಿವ್ಗೊಂದು ಕವಿತಾ ಹೇಳಬೇಕಾಗೈತಿ ಆ ಯಾವ ಕವಿತಾ ಹೇಳ್ಬೇಕು ಯಾವ್ದು ಮಾಡ್ಬೇಕು ಅಂತೇಳಿ ಕೇಳಕ್ ಹತ್ತಾರು ಆದ್ರ ಒಂದು ಅವ್ರಿಗೊಂದು ಕವಿತಾ ಹೇಳೋದು ಯಾವ್ದು ಅಂದ್ರೆ ಬಾಳ ದೊಡ್ಡವಪ್ಪ ಇವ ಮ್ಯಾಲಡಿ ಸಹಕಾರ ಶಂತ ದೊಡ್ಡದ ಕಟ್ಟಿ ಏನಪ್ಪ ನಾಟಕ್ ತೇಟಾರ ಭೂಮಿ ಮೇಲೆ ಆಕಾಶಂದು ಹೊಚ್ಚಿಗೆ ಮಾಡ್ಯಾನು ಸೂರ್ಯ ಚಂದ್ರನ್ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ ಒಳ್ಳೇದು ಕೆಟ್ಟದ ಪೇಟಿ ತಬಲಾ ಆಟದಾಗ ನೋಡ್ತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲಾ ಮಂದಿನ ಆಟಕ್ಕ ನಂದ್ ಹಚ್ಚಾನು ಕರದ ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚಾನ ಆಟಕ್ಕ ಈ ಆಟದ ಕಂಪನಿ ಥಿಯೇಟರ್ ಕಲ್ಲ ಅವನ ಮಾಲಕ್ಕ ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಆಕ್ತಾನು ಕಳ್ಳರ್ ಸುಳ್ಳರು ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು ಆಟದ ಕಪ್ಪಡಿ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ ಈ ಆಟದ ಕಂಪನಿ ಥಿಯೇಟರ್ ಅವನ ಹೆಸರು ಮೇಲ ಆಟ ಮಾಡಕ ಬಂದೇ ವಾಶದ ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುದೈತಿ ಎಲ್ಲನೂ ತೊಳ್ಕೊಂಡ ಅವ್ ಹೇಳಿದಂಗ ನಾವು ನೀವು ಆಟ ಮಾಡುದಿಲ್ಲಿ ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಲ ಕುಲ್ಕುಲ್ನಾಗ ತನ್ನ ಖುಷಿಯಾಗಿ ಮನಸ್ಸಿಗೆ ಬಾಳ ದೊಡ್ಡ ಅವಪ್ಪ ಇವ ಮ್ಯಾಲಿನ ಸೌಕಾರ ಎಂತ ದೊಡ್ಡದ ಕಕ್ಷಣ ನಾಟಕ ಥಿಯೇಟರ ಎಂತ ದೊಡ್ಡದ ಕಕ್ಷಾನಪ್ಪ ನಾಟಕ ತೇಟಾರ